Hello everyone, welcome back to my daily cooking vlogs. ಶನಿವಾರ ಸಂಜೆ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಆದಮೇಲೆ ಹಿತೇಶ್ ಮತ್ತು ನಾನು ಇಬ್ಬರು ಸ್ವಲ್ಪ ಹೊತ್ತು ಮಲಗಿದ್ವಿ. ಸಂಜೆ 5:30 ಆಗ್ತಾಯಿದ್ದ ಹಾಗೆಯೇ ನಾನು ಏನಾದರೂ ಸ್ನ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು, ಜೊತೆಗೆ ಕಾಫಿ ಟೀ ಎಲ್ಲ ಏನೂ ಬೇಡ, ಮನೆಯಲ್ಲಿ ಐಸ್ ಕ್ರೀಮ್ ಇತ್ತು, ಅದರಿಂದನೇ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಿಲ್ಕ್ ಶೇಕ್ಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವ್ನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಸ್ಮೈಲಿ ಹಾಗೆ ಮಿಲ್ಕ್ ಶೇಕ್ ಎರಡೂ ರೆಡಿ ಮಾಡಿಬಿಟ್ರೆ ತಿನ್ಕೊಂಡು ಸೈಕಲ್ ಆಡ್ಲಿಕ್ಕೆ ಹೋಗ್ತಾನೆ ಅವನು ಅಂತ. 2 ಸ್ಕೂಪ್ ಅಥವಾ 3 ಸ್ಕೂಪ್ ಐಸ್ ಕ್ರೀಮ್ ಹಾಕಿದ್ದೀನಿ. ಯಾವ ಫ್ಲೇವರ್ ಐಸ್ ಕ್ರೀಮ್ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಸ್ಟ್ರಾಬೆರಿ ಐಸ್ ಕ್ರೀಮ್ ತಂದಿದ್ರು ಪ್ರದೀಪ, ಹಾಗಾಗಿ ಸ್ಟ್ರಾಬೆರಿದು ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಹಾಲು ಹಾಕಬೇಕಷ್ಟೇ. ಅದರಲ್ಲೇ ಸಿಹಿ ಅಂಶ ಬೇಕಾದಷ್ಟಿರುತ್ತೆ ಐಸ್ ಕ್ರೀಮ್ನಲ್ಲಿ. ಸೊ ಎಕ್ಸ್ಟ್ರಾ ನಾನು ಸಕ್ಕರೆ ಹಾಕಿಲ್ಲ. ಇನ್ನೂ ನಿಮಗೆ ಸ್ವೀಟ್ ಬೇಕು ಅನ್ನೋದಾದರೆ ನೀವು ಎಕ್ಸ್ಟ್ರಾ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಚೆನ್ನಾಗಿ ಅದು ನೊರೆ ಬರೋವರೆಗೆ ಬ್ಲೆಂಡ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ಆಯಿತು, ಸ್ಟ್ರಾಬೆರಿ ಮಿಲ್ಕ್ ಶೇಕ್ ರೆಡಿ. ನಾನು ನೆಕ್ಸ್ಟ್ ಸ್ಮೈಲಿ ಫ್ರೈ ಮಾಡೋ ಅಷ್ಟರಲ್ಲಿ ಹಿತೇಶ್ ಸಹ ನಿದ್ದೆಯಿಂದ ಎದ್ದು ಬಂದಿದ್ದ. ಅವ್ನಿಗೆ ತುಂಬ ಇಷ್ಟ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮತ್ತು ಚಾಕ್ಲೇಟ್ ಮಿಲ್ಕ್ ಶೇಕ್ ಅಂತ ಅಂದರೆ. ಸೊ ಒಂದು ಸ್ವಲ್ಪ ಟೇಸ್ಟ್ ನೋಡು ಅಂತ ಅಂದ್ಬಿಟ್ಟು ಸ್ವಲ್ಪ ಟೇಸ್ಟ್ ಕೊಟ್ಟೆ, ತುಂಬಾ ಚೆನ್ನಾಗಿದೆ ಅಂತಿದ್ದ. ಅಫ್ಕೋರ್ಸ್ ನಾವೇನು ಮಾಡೋದಿರೋದಿಲ್ಲ, ಎಲ್ಲ ಐಸ್ ಕ್ರೀಮ್ ಹಾಕೋದು, ಹಾಲು ಹಾಕೋದು, ಬರೀ ಮಿಕ್ಸಿ ಜಾರ್ನಲ್ಲಿ ಬ್ಲೆಂಡ್ ಮಾಡೋದು ಅಷ್ಟೇ. ಬಟ್ ಸಕ್ಕತ್ತಾಗಿರುತ್ತೆ ಟೇಸ್ಟು. ಈ ಕಡೆ ಇಲ್ಲಿ ಸ್ಮೈಲಿನೂ ಸಹ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಮೇಲ್ಗಡೆ ಫ್ರೈ ಮಾಡಿರೋದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಸ್ಪ್ರಿಂಕಲ್ ಮಾಡಿ ಸ್ವಲ್ಪ ಸಾಸ್ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ಡೈಲಿ ಕೊಡಲ್ಲ, ತಿಂಗ್ಳಿಗೆ ಒಂದು ಸಲ ಕೊಟ್ಟರೆ ಹೆಚ್ಚು ಇದೆಲ್ಲ ನಾನು. ಹಾಗೆಯೇ ಇತ್ತೀಚೆಗೆ ಹಿತೇಶ್ದು ಬರ್ತ್ಡೇ ಆಗಿತ್ತಲ್ವ, ಅವನು ಬರ್ಡೇ ಗಿಫ್ಟಾಗಿ ಟೆಲಿಸ್ಕೋಪ್ ಬೇಕು ನನಗೆ ಅಂತ ಕೇಳ್ಕೊಂಡಿದ್ದ. ಸೊ ನಿನ್ನೆ ಡೆಲಿವರಿ ಆಯಿತು ಮನೆಗೆ. ಸೊ ರಾತ್ರಿ 10:30 10:45 ಆಗಿದೆ. ನನಗೆ ಆ ಟೆಲಿಸ್ಕೋಪ್ನ ಅರೇಂಜ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅವನಂತೂ ಹಠ ಬಿಡ್ತಾನೇ ಇರಲಿಲ್ಲ. ನೋಡ್ಕೊಂಡು ಮಾಡು, ಮೊಬೈಲಲ್ಲಿ ನೋಡ್ಕೊಂಡು ಮಾಡು ಅಂತ ಮೊಬೈಲ್ ಕೊಟ್ಟು ನೋಡಿ 10:45 ಆಯಿತು. ಕೊನೆಗೂ ಅದನ್ನು ಅರೇಂಜ್ ಮಾಡಿಸ್ಕೊಂಡು ಟೆರೆಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬಾ ನೋಡೋಣ, ನಾನು ಮೂನ್ ನೋಡಬೇಕು, ಅದು ನೋಡಬೇಕು, ಇದು ನೋಡಬೇಕು ಅಂತ. ಬಟ್ ನಾನು ಏನು ಮಾಡಿದ್ದೆ ಅಂದರೆ ಅದ್ರದ್ದು ಲೆನ್ಸ್ ಒಂದು ಬೇರೆ ಹಾಕಬೇಕಾಗಿತ್ತು, ಅದು ಯಾವುದೋ ಇನ್ನೊಂದು ಹಾಕ್ಬಿಟ್ಟಿದ್ದೆ ಲೆನ್ಸು. ಸೊ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಮತ್ತೆ ಕೆಳಗಡೆ ಹೋಗಿ ತೊಗೊಂಡು ಬಾರೋ ಅಂದರೆ ಅವನು ತರಲಿಲ್ಲ. ನನಗೂ ಮೇಲಿಂದ ಟೆರೆಸಿಂದ ಮತ್ತೆ ಯಾರು ಬರೋರು ಅಂತ ಅಂದ್ಬಿಟ್ಟು ಮೊದಲೇ 11 ಗಂಟೆ ಆಗಿದೆ, ಬಾ ನಾಳೆ ಹಾಕ್ಕೊಡ್ತೀನಿ, ನಾಳೆನೂ ಚೆನ್ನಾಗಿ ಕಾಣುತ್ತೆ ಎಲ್ಲನೂ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದು ಹೆಂಗೋ ಮಲಗಿಸ್ದೆ. ಮಲ್ಕೊಳ್ಳೋ ಅಷ್ಟರಲ್ಲಿ 11:30 ಆಗಿತ್ತು ನಿನ್ನೆ ರಾತ್ರಿ. ಇನ್ನು ಬೆಳಗ್ಗೆ ಟಿಫನಿಗೆ ರಜಾ ಇರೋ ಕಾರಣ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸ್ಕೂಲಿಗೆಲ್ಲ ಉಪ್ಪಿಟ್ಟು ತೊಗೊಂಡು ಹೋಗೋದೇ ಇಲ್ಲ. ಹಾಗೆ ಉಪ್ಪಿಟ್ಟು ನಾನು ಯಾವಾಗಲೂ ಬನ್ಸಿ ರವೆ ಉಪ್ಪಿಟ್ಟನ್ನೇ ಮಾಡೋದು. ಉಪ್ಪಿಟ್ಟಿನ ರವೆ ಅಷ್ಟಾಗಿ ನಾನು ಉಪಯೋಗಿಸೋದಿಲ್ಲ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಡೈರೆಕ್ಟಾಗಿ ತರಕಾರಿ ಮತ್ತು ಅರಿಶಿನ, ಉಪ್ಪು ಹಾಕ್ತಾಯಿದ್ದೀನಿ. ಮಿಕ್ಸ್ಡ್ ತರಕಾರಿ ಹಾಕಿದ್ದೀನಿ, ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಮತ್ತು ಸ್ಪ್ರಿಂಗ್ ಆನಿಯನ್.
ತುಂಬಾ ಹೆಚ್ಚಾಗಿ ತರಕಾರಿ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಒಂದು 50% ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ 1 ಕಪ್ ರವೆಗೆ 2.25 ಕಪ್ ಆಗುವಷ್ಟು ನೀರನ್ನು ಸೇರಿಸಬೇಕು. ತುಂಬಾ ಚೆನ್ನಾಗಿ, ತುಂಬ ಸಾಫ್ಟು ಅಲ್ಲ, ತುಂಬ ಉದ್ರುದ್ರಾಗೂ ಇಲ್ಲ, ಆ ಹದದಲ್ಲಿ ಬರುತ್ತೆ. ನೀರು ಹಾಕ್ತಿದ್ದ ಹಾಗೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ 1 ಕಪ್ ರವೆ ಹುರಿದಿಟ್ಕೊಂಡಿದ್ದೆ ನಾನು, ಬನ್ಸಿ ರವೆ, ಅದನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಅಷ್ಟೇ. ಏನು ಗಂಟಾಗೋದು ಅದೆಲ್ಲ ಏನೂ ಆಗಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ತರಕಾರಿ ತುಂಬ ಜಾಸ್ತಿ ಹಾಕಿರೋದ್ರಿಂದ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಉಪ್ಪಿಟ್ಟ ಅಂತ ಅಂದವ್ರಿಗೆ ಈ ರೀತಿ ಉಪ್ಪಿಟ್ಟು ಮಾಡ್ಕೊಳ್ಳಿ, ಸಖತ್ ಇಷ್ಟಪಡ್ತಾರೆ. ನಮ್ಮ ಮನೆಯಲ್ಲಂತೂ ಈ ರೀತಿ ತರಕಾರಿ ಉಪ್ಪಿಟ್ಟು ಮಾಡಿದ್ರೆ ಎಲ್ಲರಿಗೂ ಸಹ ಫೇವ್ರೇಟು. ರವೆ ಹಾಕಿದ ನಂತರ ಲೋ ಫ್ಲೇಮ್ ಮಾಡಿ ಜಸ್ಟ್ ಒಂದು 3 ಮಿನಿಟ್ಸ್ ಬಿಟ್ಟರೆ ಸಾಕು, ಅದೆಲ್ಲ ನೀರೆಲ್ಲ ಅಬ್ಸಾರ್ಬ್ ಮಾಡಿಕೊಂಡು ಗಟ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸ್ಪ್ರಿಂಗ್ ಆನಿಯನ್ಸ್ ಹಾಕಿರೋದ್ರಿಂದ, ಅಂದರೆ ಈರುಳ್ಳಿ ಹೂನ ಸೇರಿಸಿದ್ದೀನಿ ಜಾಸ್ತಿ, ಹಾಗಾಗಿ ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ಹಾಕಿಲ್ಲ. ಟೊಮೆಟೊ ಬದಲಿಗೆ ನಾನು ಕೊನೆಯಲ್ಲಿ ನಿಂಬೆ ರಸ ಹಾಕ್ತೀನಿ. ನೀವು ನಿಂಬೆ ರಸ ಹಾಕಲ್ಲ ಅನ್ನೋದಾದರೆ ಟೊಮೆಟೊ ಸೇರಿಸ್ಕೊಳ್ಳಿ, ಅದಾದ್ರೂ ಸಹ ಚೆನ್ನಾಗಿರುತ್ತೆ. ಕಾಯಿ ತುರಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಕೊನೆಯಲ್ಲಿ ನೋಡಿ ಸ್ಟವ್ನ ಆಫ್ ಮಾಡಿ ಇವಾಗ ಇದಕ್ಕೆ ನಿಂಬೆ ರಸನ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಂತೂ ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಬಿಸಿ ಬಿಸಿನಲ್ಲಿ ಉಪ್ಪಿಟ್ಟು ಜೊತೆಗೆ ಒಂದು ಸ್ವಲ್ಪ ಮೊಸರು ಉಪ್ಪಿನಕಾಯೋ ಇದ್ರಂತೂ ಒಂದು ತುತ್ತು ಎರಡು ತುತ್ತು ಉಪ್ಪಿಟ್ಟ ಅಂತ ಅಂದವರು ಜಾಸ್ತಿನೇ ತಿಂತಾರೆ. ಇಲ್ಲಿ ನಾನು ಕಬ್ಬಣದ ಪ್ಯಾನ್ನಲ್ಲಿ ಮಾಡಿರೋದ್ರಿಂದ ಮಾಡ್ತಿದ್ದ ಹಾಗೆಯೇ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಹಾಗೆ ಅದರಲ್ಲೇ ಬಿಟ್ಟರೆ ಹುಳಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಕಬ್ಬಣದ ಜೊತೆ ರಿಯಾಕ್ಟ್ ಆಗಿ ಅಡುಗೆ ಎಲ್ಲ ಸ್ವಲ್ಪ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತಿದ್ದ ಹಾಗೇ ಸರ್ವ್ ಮಾಡ್ಕೊಂಡು ತಿನ್ನೋಕ್ಕೆ ಶುರು ಮಾಡಿದ್ದೀನಿ. ನನಗಂತೂ ಫೇವ್ರೇಟು. ಮೇಲ್ಗಡೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಸಖತ್ತಾಗಿದೆ. ನೀವು ಸಹ ಟ್ರೈ ಮಾಡಿ.